ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಒಬ್ಬ ಮಹಿಳೆ ತನ್ನ ಪುಟಾಣಿ ಮಕ್ಕಳೊಂದಿಗೆ ಬಂದಳು. ನಾನು ಸಹಾನುಭೂತಿಯಂತೆ ಕಾಸು ನೀಡಲು ಹೋಗಿ, ನಾನು ದುಡಿದು ಮಕ್ಕಳನ್ನು ಬೆಳೆಸುತ್ತೇನೆ ಎಂಬ ಅವಳ ಗರ್ವದಿಂದಲಾದ ನಿರಾಕರಣೆಗೆ ದಿಗ್ಭ್ರಮೆಗೊಂಡೆ. ಆಕೆ ಶಿಖಂಡಿಯ ಹಠದಂತೆ ಒಡೆಯರ ಮುಂದೆ ತನ್ನ ಮಕ್ಕಳನ್ನು ನಿಲ್ಲಿಸುವ ಸಂಕಲ್ಪ ಮಾಡಿಕೊಂಡಿದ್ದಳು. ಅವಳ ಮಾತುಗಳು ಅಂಬಿನಂತೆ ನನ್ನ ಮನಸ್ಸಿನಲ್ಲಿ ನಾಟಿದುವು. ಮನಸ್ಸು ಕಳವಳಗೊಂಡು ಅಜ್ಜಿಯ ಬಳಿ ಹೋದೆ. ಆ ದಿನ ಆಕೆ ನನ್ನೊಳಗೆ ಹೊಸ ಆಲೋಚನೆ ಹುಟ್ಟಿಸಿದಳು. ಏನು ಬೇಸರ, ಹಬ್ಬದ ದಿನವಲ್ಲವೇ ಇವತ್ತು ಎಂದು ಪ್ರಶ್ನಿಸಿದರು. ನನಗೆ ದುಃಖ ಮಗುಚಿ ಬಂದಿತು. ನನ್ನ ಕಿಸೆಯೊಳಕ್ಕೆ ಕೈಯನ್ನು ತುರುಕಿ ಅದೇ ಎರಡಾಣೆ ಪಾವಲಿಯನ್ನು ಹೊರಕ್ಕೆ ತೆಗೆದು ಅವರ ಕೈಯಲ್ಲಿಟ್ಟು ಹೇಳಿದೆ, ಅಜ್ಜಿ, ಈ ಪಾವಲಿ ನನ್ನ ಹತ್ತಿರ ಬಂದದ್ದೇ ತಪ್ಪಾಯಿತು. ನಾನು ಅದನ್ನು ಯಾರಿಗೋ ಕೊಡುವುದಕ್ಕೆ ಹೋಗಿ ಬೈಸಿಕೊಂಡು ಬಂದೆ. ನನಗೂ ಮಂಗಳಾರತಿಯಾಯಿತು, ನಮ್ಮ ಮಾವನಿಗೂ ಆಯಿತು ಎಂದೆ. ಅಜ್ಜಿ ಪಾವಲಿಯನ್ನು ಕೈಯಲ್ಲಿ ಹಿಡಿದವರು ಏನೂ ಮಾತನಾಡಲಿಲ್ಲ. ಅವರು ಪಾವಲಿಯನ್ನೇ ನೋಡುತ್ತಾ ಮೌನಗೊಂಡರು. ನಾನು, ಅಜ್ಜಿ, ನನಗೆ ಎಷ್ಟು ಮಂದಿ ಮಾವಂದಿರು, ಯಾರ್ಯಾರು, ನನ್ನ ಅಮ್ಮನಿಗೆ ಅಣ್ಣ ತಮ್ಮಂದಿರಿಲ್ಲ ಎಂದು ಹೇಳುತ್ತಲೇ ಅವರು, ಇದನ್ನು ಒಂದು ಹೆಂಗಸಿಗೆ ಕೊಟ್ಟೆಯಾ, ಅವಳು ಅದನ್ನು ಹಿಂದಕ್ಕೆ ಕೊಟ್ಟಳೆ, ಯಾತಕ್ಕೆ ಕೊಟ್ಟೆ ಎಂದು ಕೇಳಿದ್ದರಿಂದ ನಾನು ನಡೆದ ಎಲ್ಲಾ ಘಟನೆಗಳನ್ನು ಬಿಡಿಸಿ ಹೇಳಿದೆ. ಅವರಾಗ, ಈ ಪಾವಲಿಯನ್ನು ಅವಳು ಮುಟ್ಟಿರಬೇಕಲ್ಲವೇ, ಅದು ಇನ್ನೂ ಬಿಸಿಯಿಂದ ಕುದಿಯುತ್ತಿದೆ, ನಾಗಿ ಮುಟ್ಟಿದ್ದಾದರೆ ಹಾಗೆಯೇ ಅವಳ ಜೀವನದ ಕುದಿಯೆಲ್ಲ ಅದಕ್ಕೂ ಬಂದಿದೆ ಎಂದರು. ಅವರ ಕಣ್ಣಿನಲ್ಲಿ ಗಂಭೀರತೆ ಮಿಡಿಯತೊಡಗಿತು. ಪಳಪಳನೆ ನನ್ನನ್ನು ನೋಡಿ ಪಾವಲಿಯ ತಳವನ್ನು ಬೆರಳಿಂದ ಓರೆ ಹೊಡೆದರು. ಆ ಮೌನ ಕ್ಷಣ ನನ್ನ ಒಳಗೆ ಒಂದು ವಿಚಿತ್ರ ಭಯ ಹುಟ್ಟಿಸಿತು. ಅವಳು ನನ್ನ ಮಾವನನ್ನು ಬೈದದ್ದು, ಶಪಥ ಮಾಡಿದ್ದು, ನಿನಗೆ ಆ ನಾಗಿಯ ಕತೆ ಗೊತ್ತಿಲ್ಲ, ಅವಳ ರೂಪವೇ ಅವಳಿಗೆ ಮೃತ್ಯುವಾಯಿತು, ಅವಳು ಒತ್ತಾಯಕ್ಕೋ ಆಸೆಗೋ ಮತ್ತೊಂದಕ್ಕೆ ಬಲಿಯಾದಳು ಸಣ್ಣದರಲ್ಲಿ. ಈಗಂತೂ ಜ್ಞಾನ ಬಂದಿದೆ, ಹಠವೂ ಬಂದಿದೆ. ತಾನು ಎಂಜಲು ತಿನ್ನಬಾರದಿತ್ತು ಎಂದು ಅನ್ನಿಸಿದೆ. ಅವರ ಮಾತುಗಳಲ್ಲಿ ಅರ್ಥದ ಗಂಭೀರತೆ ಇದ್ದರೂ ನಾನು ಇನ್ನೂ ಅದೆಲ್ಲವನ್ನೂ ಪೂರ್ತಿಯಾಗಿ ಅರ್ಥೈಸಿಕೊಳ್ಳಲಾರೆನು. ಅವಳು ಎರಡು ಎರಡು ಸಾರಿ ಎಂಜಲು ಎಂಜಲು ಎಂಬ ಮಾತನ್ನೇ ಆಡಿದಳು. ಅಜ್ಜಿ ತಲೆಯಾಡಿಸಿದರು. ಗಂಡನನ್ನು ಬಿಟ್ಟು ಅವಳು ಓಡಿಹೋದವಳಲ್ಲವೇ, ಎಂಜಲಾದಳಲ್ಲ, ಆದದ್ದು ನಿನ್ನ ಮಾವನಿಂದಲೇ, ಬಿಡು ಆ ವಿಚಾರ, ಅವರವರ ಪಾಪ ಅವರವರಿಗೆ. ಹಿಂದಿನ ಪ್ರಸಂಗಗಳ ನೆನಪು ಅವರಿಗೇನೋ ಭಾರವಾಗಿ ತಟ್ಟಿದಂತೆ ತೋರಿತು. ಅವಳ ಮಕ್ಕಳು ಬೆಳೆದು ದೊಡ್ಡವಾದ ಮೇಲೆ ಅವಳು ಹೇಳಿದ ಹಾಗೆ ಮಾಡಿಯಾಳೆ. ಅವರು ಗಾಳಿಯ ಕಡೆಯನ್ನು ಒಂದು ಕ್ಷಣ ನೋಡಿದರು. ಆಮೇಲೆ ದೀರ್ಘ ನಿಟ್ಟುಸಿರು ಬಿಟ್ಟರು. ಮಾಡಿಯಾಳು, ಒಂದು ಲೆಕ್ಕಕ್ಕೆ ಸತ್ಯವಂತೆ, ದಿಟ್ಟೆಯೂ ನಿಜ. ನನಗೆ ಎಲ್ಲವೂ ಇನ್ನೂ ಭ್ರಮೆಯಂತೆ ತೋರುತ್ತಿತ್ತು. ಅವಳೇ ಗಂಡನನ್ನು ಬಿಟ್ಟವಳೇ, ತಿರುಗಿ ಅವನು ಕರೆದರೂ ಹೋಗಲಿಲ್ಲವಂತೆ ಅವಳು. ಅಜ್ಜಿ ಅಚ್ಚರಿಯ ನಗೆಯೊಂದನ್ನು ನಗಿದರು. ಆದರೆ ಅದರಲ್ಲಿ ನೋವಿನ ಪ್ರತಿಬಿಂಬವಿತ್ತು. ಹೌದು, ಇಲ್ಲೊಬ್ರು ಮಾಡಿದ ಪಾಪ ಮತ್ತೊಬ್ಬರ ಜೀವದಲ್ಲೇ ಸಾಯುತ್ತಾ ಹೋಗುತ್ತೆ. ಅವಳು ಹೋಗಲಿಲ್ಲ, ಏಕೆಂದರೆ ಅವಳ ನೋವು ಅವಳ ಹಠವಾಗಿತ್ತು, ಅವಳ ಹಠವೇ ಅವಳ ಬದುಕಾಗಿತ್ತು.
ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.